ಹಾಯ್ ಎಲ್ಲೋ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ. ನೈಟು ಎಷ್ಟಾಗುತ್ತೋ ಅಷ್ಟು ಏನು ಕೆಲಸ ಇರುತ್ತೆ ಅಂತಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇವತ್ತು ನೈಟು ಏನೆಲ್ಲ ಇರುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಟೀ ಕುಡಿದು ಆದಮೇಲೆ ಸಡನ್ನಾಗಿ ಮತ್ತೆ ಅಡುಗೆ ಪ್ರಿಪ್ರೇಷನ್ ನಡೀತಾ ಇದೆ. ಇಲ್ಲಿ ನಮ್ಮ ಪುಷ್ಪ ತರಕಾರಿ ಎಷ್ಟು ಹೆಚ್ಚಾಕತ್ತಾರ ಅಂದರೆ ತರಕಾರಿ ಕಟ್ ಮಾಡಕತ್ತಾರ, ಪಲಾವ್ ಮಾಡೋಣ ಅಂತಂದ್ಬಿಟ್ಟು ಈ ರೀತಿ ಎಲ್ಲ ತರಕಾರಿ ಕಟ್ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಕ ಡ್ಯೂಟಿಗೆ ಹೋಗಿ ಬಂದು ಹಾಗೆ ರೆಸ್ಟ್ ಮಾಡ್ತಾಯಿದ್ದಾರೆ. ಟೈಮ್ ಬಂದು ಕರೆಕ್ಟಾಗಿ 8 ಗಂಟೆ ಆಗ್ತಾ ಬಂತು, 7:45 8 ಗಂಟೆ ಆಗ್ತಾ ಬಂತು. ಸುಮ್ಮನೆ ರೆಸ್ಟ್ ಮಾಡ್ತಾಯಿದ್ದಾರೆ. ಇಲ್ಲಿ ನಾನು ಪಲಾವ್ಗೆ ಏನು ಬೇಕು ಅಂತಂದ್ಬಿಟ್ಟು ನೋಡಿಕೊಂಡು ಕರಿಬೇವು, ಕೊತ್ತಂಬರಿ, ಚಕ್ಕೆ, ಮೆಣಸು ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಪಲಾವ್ ಜೊತೆಗೆ ಮೆಣಸಿನ್ಕಾಯಿ ಹುರಿಬೇಕು, ಜೊತೆಗೆ ಸಂಡಿಗೆ. ಪಲಾವ್ ಜೊತೆಗೆ ಈ ಮೆಣಸಿನ್ಕಾಯಿ ಹುರಿಯೋಣ ಅಂತಂದ್ಬಿಟ್ಟು ಹುರಿತಾ ಇದ್ದೀನಿ. ಅಂದರೆ ಇದು ಖಾರ ಇಲ್ಲ, ತುಂಬ ಚೆನ್ನಾಗಿದ್ದಾವೆ, ಅಷ್ಟು ಖಾರ ಇಲ್ಲ, ಲೈಟಾಗಿದ್ದಾವೆ, ಅಂದರೆ ಒಂದು ಚೂರು ಲೈಟಾಗಿದ್ದಾವೆ. ಹಂಗಾಗಿ ಪಲಾವ್ ಜೊತೆಗಿರಲಿ ಅಂತಂದ್ಬಿಟ್ಟು ಹುರಿತಾ ಇದ್ದೀನಿ. ಇದು ಅಷ್ಟೇ ಅಲ್ಲ, ಮತ್ತು ಹಪ್ಪಳ, ಇದು ಸಾರಿ ಸಂಡಿಗೆ ಕೂಡ ಇದ್ದಾವೆ ಸ್ನೇಹಿತರೆ, ಅದನ್ನು ಕೂಡ ಕರಿಬೇಕಂತ ಹೇಳಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಪುಷ್ಪ ಮಸಾಲೆಗೆ, ಅಂದರೆ ಒಬ್ಬೊಬ್ಬರು ಒಂದೊಂದು ಥರ. ನಮ್ಮ ಮೂವರು ಅಕ್ಕ ತಂಗಿಯರೇ ಇದ್ದೀವಿ ಅಂದರೆ ಮೂವರು ಒಂದೊಂದು ರೀತಿ ಪಲಾವ್ ಮಾಡ್ತೀವಿ ಮನೆಯಲ್ಲೇ. ಇದು ಇವಳ ಸ್ಟೈಲು. ಈ ರೀತಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಎಲ್ಲ ಮಿಕ್ಸಿ ಮಾಡ್ಕೊತಾಳೆ. ಮಿಕ್ಸಿ ಮಾಡಿಕೊಂಡು ಅವಳು ಮಸಾಲೆ ಅದು ರುಬ್ಬಿ ಹಾಕ್ತಾಳೆ. ಬಟ್ ನಾನು ಈ ಥರ ಹಾಕಲ್ಲ. ಮೆಣಸಿನ್ಕಾಯಿ ಎಲ್ಲ ಹುರಿದಿಟ್ಟೆ. ಇಲ್ಲಿ ನಾನು ಸಂಡಿಗೆ ಅಂದರೆ ರೆಡಿ ಸಂಡಿಗೆ ಬರುತ್ತಲ್ವ ಅಂಗಡಿಯಲ್ಲಿ, ಕೊಳವಿ, ಅದೇ ಇವಾಗ ಹುರಿಯೋಣ ಅಂತ ಇಟ್ಟೆ. ಕರಿತಾ ಇದ್ದೀನಿ ಎಣ್ಣೆಲ್ಲ ಹಾಕಿ. ಸ್ನೇಹಿತರೆ, ಹೊಸ್ದಾಗಿ ಯಾರೆಲ್ಲ ಹಳ್ಳಿ ಹುಡುಗಿ ಚಾನೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಹೇಗೆಲ್ಲ ಇರುತ್ತೆ ಅಂತ ನೋಡಿಕೊಂಡು ಕಮೆಂಟ್ ಮೂಲಕ ತಿಳಿಸಿ. ನಾನೆಲ್ಲ ಜೋಡಿಸಿಟ್ಟೆ ಪುಷ್ಪಗೆ ಅವು ಲವಂಗ, ಏಲಕ್ಕಿ, ಚಕ್ಕಿ, ಕಾಳು ಮೆಣಸೆಲ್ಲ ಜೋಡಿಸಿಟ್ಟೆ. ಅಕ್ಕಿ ಕೂಡ ತೊಳೆದಿಟ್ಟಿದ್ದಾಳೆ ಕ್ಲೀನಾಗಿ. ನಮಗೆ ನೈಟಿಗೆ ಕರೆಕ್ಟಾಗಿ 1 kg ಬೇಕು. 1 kg ಆದರೆ ನೈಟಿಗೆ ಸರಿ ಹೋಗುತ್ತೆ. ಇಲ್ಲಿ ಅವ್ರದ್ದು ಪಲಾವ್ ರೆಡಿ ಆಗ್ತಾಯಿದೆ. ನಾನು ಸಂಡಿಗೆ ಎಲ್ಲ ಕರೆದು ಒಂದು ಕಡೆ ನಾನು ಮಾಡ್ತಾಯಿದ್ದೀನಿ, ಇನ್ನೊಂದು ಸೈಡು ಪುಷ್ಪ ಮಾಡ್ತಾಯಿದ್ದಾಳೆ.
ನೋಡ್ತಾ ಇರ್ಬೋದು, ಈ ರೀತಿ ರೆಡಿ ಬರುತ್ತೆ ಅಲ್ವಾ ಅಂಗಡೀಲಿ. ಇದು ಅವಾಗವಾಗ ಸ್ವಲ್ಪ ಬೇಕು ನಮ್ಮ ಮನೇಲಿ, ಅಂದರೆ ನಾವು ಮನೆಯಲ್ಲೇ ಮಾಡ್ತೀವಿ, ಅದನ್ನು ಕೂಡ ಫ್ರೈ ಮಾಡ್ತೀವಿ, ಇದನ್ನು ಕೂಡ ಫ್ರೈ ಮಾಡ್ಕೊಂಡು. ಇದು ಅಂದರೆ ರಾಗಿ ಜಾಸ್ತಿ ಇರುತ್ತೆ ಇದರಲ್ಲಿ, ರಾಗಿ ಸೊಂಡಿಗೆನೇ ಬರುತ್ತೆ, ಅದಕ್ಕಾಗಿ ಜಾಸ್ತಿ ಇವನು ಯೂಸ್ ಮಾಡ್ತೀವಿ. ರಾಗಿ ಈ ಟೈಮಲ್ಲಿ ಒಳ್ಳೆಯದೇ. ನೋಡ್ತಾ ಇರ್ಬೋದು, ಇಲ್ಲಿ ಆಲ್ರೆಡಿ ಎಲ್ಲ ರೆಡಿ ಆಯಿತು ಪಲಾವು. ನೋಡ್ತಾ ಇರ್ಬೋದು ಯಾವ ರೀತಿ ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಮಾಡ್ತಾರೆ ಪುಷ್ಪ ಕೂಡ ರೈಸ್ ಐಟಮು. ನನಗೆ ಸ್ವಲ್ಪ ಕಡಿಮೆ ರೈಸ್ ಐಟಮ್ ಬರೋದು, ನಂದು ರೊಟ್ಟಿ ಬಡಿತ ಜಾಸ್ತಿ. ಹಾಗಾಗಿ ಜಾಸ್ತಿ ನಾನಂದರೆ ನೇರವಾಗಿ ಒಪ್ಕೊಂಬಿಡ್ತೀನಿ ನನಗೇನು ಬರುತ್ತೆ ಏನಿಲ್ಲ ಅಂತ. ನಾನು ಜಾಸ್ತಿ ರೊಟ್ಟಿ ಮಾಡೋದು, ಅವರು ರೈಸ್ ಐಟಮ್ ಅಂದರೆ ಪಲ್ಯ ಐಟಮ್ ಆಗಿರ್ಬೋದು. ಅಡುಗೆ ಎಲ್ಲ ಮಾಡಿ ಆದಮೇಲೆ ಇಲ್ಲಿ ಫೈನಲಾಗಿ ಹೂ ಕಟ್ತಾಯಿದ್ವಿ. ನಾಳೆ ಮಗಳಿಗೆ ಇರಲಿ ಅಂತ ಅಕ್ಕ ಕಟ್ತಾಯಿದ್ದಾರೆ. ಅವರು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ಆದಮೇಲೆ ಹೂ ಕಟ್ಟೋಣ ಅಂತ. ಇದು ನಮ್ಮ ಮನೆ ಹತ್ರನೇ ಬಿಡುತ್ತೆ ಸ್ನೇಹಿತರೆ, ಎಲ್ಲೂ ಹೊರಗೋಗಿ ತರುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಅಂದರೆ ಮನೆಯಲ್ಲಲ್ಲ, ಮನೆ ಹತ್ರ ಹಿತ್ತಲಲ್ಲಿ ಹಾಕಿದ್ದಾವೆ, ಅತ್ತೆ ಹಾಕಿದ್ದಾರೆ. ಹಾಗಾಗಿ ಕಿತ್ಕೊಂಡು ಬರ್ತಾರೆ. ಇವಾಗ ಅಷ್ಟು ಹೂವು ಮಾಡಿದ್ದಾರೆ, ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದಾರೆ. ನಾನು ಜೋಡಿಸ್ಕೊಡ್ತಾ ಇದ್ದೆ, ಜೋಡಿಸ್ಕೊಟ್ಟಂಗೆಲ್ಲ ಅವರು ಕಟ್ಟಿದರೆ ಫಾಸ್ಟಾಗಿ ಆಗುತ್ತೆ ಅಂತ ಇಷ್ಟು ಹೂವು ಕಟ್ಟಿದ್ದಾರೆ. ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ, ದಪ್ಪ ಹತ್ತತ್ರ ಸಿಗುತ್ತೆ. ಇವಾಗ ಮಾರ್ಕೆಟಲ್ಲಿ ತರೋದಕ್ಕಿಂತ ಈ ಥರ ಮನೇಲಿ ಹಾಕಿದರೆ ತುಂಬ ಚೆನ್ನಾಗಿ ದಪ್ಪ ಕಟ್ಕೊಂಡು ಇಟ್ಕೋಬೋದು ಆರಾಮಾಗಿ. ಹತ್ತತ್ರ ಒಂದು ನಮಗೆ ಹೊರಗಡೆ ತಂದರೆ ಒಂದು ಮಾರು ಮೇಲೆ ಆಗುತ್ತೆ, ಒಂದು ಮಾರು ಆಗುತ್ತೆ ಇದೇ ಹೂವು. ಇದು ಮನೆಯಲ್ಲೇ ಕಟ್ಕೊತೀವಲ್ವ, ದಪ್ಪ ಬರುತ್ತೆ, ಮುಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ದೇವರಿಗೆ ಬಂದು ಸೇವಂತಿ ಹೂವನ್ನೇ ಏರ್ಸೋದು ಪ್ರತಿದಿನವೂ. ಸೇವಂತಿ ಹೂವು ಒಂದು ದಿನ ಇಲ್ಲಾಂದರೆ ಇಲ್ಲ ಆಗಲ್ಲ. ವೀಕ್ಲಿ ಒನ್ ಟೈಮ್ ತರ್ತಾರೆ, ತಂದ್ಬಿಟ್ಟು ದೇವರಿಗೆ ಅದನ್ನೇ ನಾವು ದೇವರಿಗೆ ಏರ್ಸೋದು. ಇವು ಮಾತ್ರ ನಾವು ತಲೆಗಾಗಿ ಇಟ್ಕೊತೀವಿ. ದೇವರಿಗೆ ಬಂದು ಸೇವಂತಿಗೆ ಹೂವನ್ನೇ ನಾವು ಏರ್ಸೋದು. ಹಾಗಾಗಿ ಈ ಕನಕಾಂಬರಿ ಬಂದು ನಾವು ಇಟ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊತೀವಿ. ನೋಡಿದ್ರಲ್ವಾ ಯಾವ ರೀತಿ ಇರುತ್ತೆ ನನ್ನ ಒಂದು ದಿನಚರಿ ಅಂತಂದ್ಬಿಟ್ಟು. ನಾನು ಕಟ್ತೀನಿ, ಬಟ್ ಅಕ್ಕ ಕಟ್ತಾಯಿದ್ರಲ್ವ, ನಾನು ಕಮ್ಮಿ ಕಟ್ಟೋದು. ನನಗೆ ಕಿಚನಲ್ಲಿ ಸ್ವಲ್ಪ ಕೆಲಸ ಇರೋದ್ರಿಂದ ಹೂ ಕಟ್ಟೋದು ಆ ರೀತಿ ಏನೂ ಇಲ್ಲ. ಅಕ್ಕ ಕಟ್ತಾರೆ, ನಮ್ಮ ಆಂಟಿ ಮಗಳು ಕಟ್ತಾರೆ, ನಾನು ಕಮ್ಮಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಹೆಲ್ಪ್ ಮಾಡ್ತೀನಿ ಒಳಗಡೆ ಕೆಲಸ ಮುಗಿಸ್ಕೊಂಡು. ಓಕೆ, ಇವತ್ತಿನ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಶೇರ್ ಮಾಡಿ ಆದಷ್ಟು. ನಾವು ಇವಾಗ ಮತ್ತೆ ಊಟ ಮಾಡಿ ನಿದ್ದೆ ಮಾಡೋದು. Thank you for watching.